ಶ್ರೀ ಗುರುಭ್ಯೋ ನಮಃ, ಶ್ರೀಮಾತ್ರೇ ನಮಃ. ನನ್ನ ಗುರುಗಳಾದ ಶಿವಂ ಗುರೂಜಿಯವರ ಪಾದಕಮಲಗಳಿಗೆ ಹೃತ್ಪೂರ್ವಕವಾದ ನಮನಗಳನ್ನು ಸಲ್ಲಿಸುತ್ತಾ, ನಾನು ಈ ದಿನ ವಿವಾಹ ನಿಧಾನ ಸಮಸ್ಯೆಗಳಿಗೆ ಕಾರಣ ಏನು, ಹಾಗೆ ಪರಿಹಾರ ಏನು ಅನ್ನುವಂಥ ವಿಷಯದ ಬಗ್ಗೆ ಈಗ ಚರ್ಚೆ ಮಾಡಕ್ ಹೊರಟಿದ್ದೇನೆ. ಸಾಮಾನ್ಯವಾಗಿ ಆ ನೀವೆಲ್ಲ ನೋಡಿರ್ಬೋದು, ತುಂಬಾ ವಯಸ್ಸಾಗಿರುತ್ತೆ, ಆ ವಿವಾಹ ಆಗ್ತಾ ಇರಲ್ಲ. ರೂಪ, ಹಣ, ವಿದ್ಯೆ ಎಲ್ಲ ಇರುತ್ತೆ, ಆದ್ರೆ ವಿವಾಹ ಆಗ್ತಾ ಇರಲ್ಲ. ಬಹುತೇಕ ಪೇರೆಂಟ್ಸ್ಗೆ ಮತ್ತೆ ವಿವಾಹ ಆಗಲು ಹೊರಟಿರುವಂತ ವಧುವರರಿಗೆ ಆ ತುಂಬಾ ಭಯ, ಆತಂಕ ಇರುತ್ತೆ. ಏನಕ್ಕೆ ಈ ತರ ಆ ಮದ್ವೆ ನಿಧಾನ ಆಗ್ತಿದೆ ಅಂತ ಅವ್ರಿಗೆ ತುಂಬಾ ಸಹಜವಾಗಿ ಭಯ ಕಾಡ್ತಾನೆ ಇರುತ್ತೆ. ಮುಖ್ಯವಾಗಿ ವಿವಾಹ ನಿಧಾನ ಆಗ್ಲಿಕ್ಕೆ ಕಾರಣ ಹಣ, ವಿದ್ಯೆ, ಉದ್ಯೋಗ, ತಮ್ಮ ದೇಹದ ಸೌಂದರ್ಯ, ಸ್ನೇಹ, ಇವೆಲ್ಲ ಸಹ ವಿವಾಹ ನಿಧಾನ ಆಗ್ಲಿಕ್ಕೆ ಕಾರಣ ಆಗುತ್ತೆ. ಅದು ಯಾವ ರೀತಿ ಅಂತ ನೋಡ್ ನೋಡಿದ್ರೆ ನಾವು ಈಗ ಜಾತಕದಲ್ಲಿ ಸೂರ್ಯಗ್ರಹನ ನಾವು ತಗೊಂಡಾಗ ಅವ್ರ ಜಾತಕದಲ್ಲಿ ತಿಳಿಸುತ್ತೆ. ಈ ಸೂರ್ಯಗ್ರಹ ಅನ್ನೋದು ಈ ಜಾತಕಸ್ಥರಿಗೆ ಅವಕಾಶಗಳನ್ನು ತಂದ್ಕೊಡುತ್ತೆ. ಸೂರ್ಯಗ್ರಹ ಏನಾದ್ರೂ ನೀಚ ಆಗಿದ್ರೆ ಅವ್ರಿಗೆ ಬಹುತೇಕವಾಗಿ ಅವಕಾಶಗಳು ಬಿಡೋದಿ ಬರೋದಿಲ್ಲ. ಈ ಅವಕಾಶಗಳು ಕಮ್ಮಿ ಆದಾಗ ಆ ಅವ್ರಿಗೆ ಈ ಅವಕಾಶ ಬಿಟ್ಟು ಈಗ ಒಂದು ಆಫರ್ ಬಂದಿದೆ, ಆ ವಧು ಅಥವಾ ವರ ಆ ಬಂದಿದೆ, ಆ ಇದು ಚೆನ್ನಾಗಿಲ್ಲ, ಇನ್ನೊಂದು ಹುಡುಕೋಣ ಅಂತ ಅವರು ಮುಂದೆ ಹೋಗ್ತಾ ಹೋಗ್ತಾ ಅವ್ರಿಗೆ ಆ ಯಾವುದೇ ಒಂದು ಹುಡುಗ ಅಥವಾ ಹುಡುಗಿ ಸಿಗೋದಿಲ್ಲ. ಈ ಅವಕಾಶಗಳ ಕೊರತೆ ಅವ್ರಿಗೆ ಆ ಕಾಡುತ್ತೆ. ಇದು ಸಹ ಅವ್ರಿಗೆ ಒಂದು ವಿವಾಹ ನಿಧಾನ ಆಗ್ಲಿಕ್ಕೆ ಕಾರಣ ಆಗುತ್ತೆ. ಮತ್ತೆ ಆ ನೆಕ್ಸ್ಟ್ ಹೇಳ್ಬೇಕು ಅಂತಂದ್ರೆ ಆ ದೇಹ, ಪ್ರತಿಯೊಬ್ಬರಿಗೂನು ಆ ಕೆಲವು ದೈಹಿಕ ನ್ಯೂನತೆಗಳಿದ್ದೇ ಇರುತ್ತೆ. ಆದ್ರೆ ಕೆಲವ್ರಿಗೆ ಆ ಈ ತರ ನನ್ ದೇಹ ಇದೆ, ನಾನು ಕಪ್ಪಗಿದ್ದೀನಿ ಅಥವಾ ಬೆಳ್ಳಗಿದ್ದೀನಿ, ದಪ್ಪ ಇದ್ದೀನಿ, ಈ ತರಾನೇ ಅವರಷ್ಟು ಅವರೇ ಏನೋ ಒಂದು ಆ ಒಂದು ಮನ್ಸ್ನಲ್ಲಿ ಒಂದು ಚಿಂತೆ ಮೂಡಿಸ್ಕೊಂಡು ಅವರು ವಿವಾಹದ ಕಾರ್ಯಕ್ಕೆ ಮುಂದೆ ಹೋಗ್ತಾ ಇರೋದಿಲ್ಲ, ವಿವಾಹ ಮಾಡ್ಕೊಳ್ಳೋಕೆ ಹಿಂದುಳಿತಾ ಇರ್ತಾರೆ. ಅದಕ್ಕೆ ಪರಿಹಾರ ಏನು ಅಂತ ನೋಡಿದಾಗ ಅವರು ಜಾತಕದಲ್ಲೇ ಇರುತ್ತೆ. ಅವ್ರಿಗೆ ಸಿಗುವಂತ ಸಂಗಾತಿ ರೂಪಕ್ಕೆ ಅವರು ಪ್ರಾಮುಖ್ಯತೆ ಕೊಡ್ತಾರ, ನನ್ನ ರೂಪ ತಿರಸ್ಕಾರ ಮಾಡ್ತಾರ, ಆತರ ನೋಡ್ತಾ ನೋಡಿ ಆ ಜಾತಕದಲ್ಲಿ ನೋಡ್ಕೊಂಡಾಗ ಇವ್ರ ರೂಪನ ತಿರಸ್ಕಾರ ಮಾಡೋರಾದ್ರೆ ಆ ರೂಪ ಸರಿ ಮಾಡ್ಕೊಳಕ್ ಅವ್ರು ಏನ್ ಬೇಕೋ ವ್ಯವಸ್ಥೆ ಮಾಡ್ಕೋಬಹುದು. ಅಥವಾ ಜಾತಕ ಪ್ರಕಾರ ರೂಪಕ್ಕೆ ಒತ್ತು ಕೊಡೋರ ಒತ್ತು ಕೊಡೋರಲ್ಲ ಅಂತಂದ್ರೆ ವಿವಾಹನ ಭಯ ಇಲ್ಲದೆ ಅವರು ಮಾಡ್ಕೊಳ್ಬೇಕಾಗುತ್ತೆ. ಮತ್ತೆ ಇನ್ನೊಂದ್ ಕಾರಣ ಹೋದಾಗ ಸ್ನೇಹಿತರು ಕಾರಣ ಆಗ್ತಾರೆ. ಅಂದ್ರೆ ಕೆಲವರು ಅವ್ರದೇ ಆದ ಒಂದು ಸ್ನೇಹವನ್ನ ಇಟ್ಕೊಂಡಿರ್ತಾರೆ. ಆ ಸ್ನೇಹ ಅವ್ರು ನನ್ನ ಸ್ನೇಹಿತೆಗೆ ಅಥವಾ ಸ್ನೇಹಿತನ್ಗೆ ಒಂದು ಉದ್ಯೋಗ ಸಿಗ್ಲಿ, ಸೆಟಲ್ ಆಗ್ಲಿ, ಈ ತರ ಅವರೇ ಒಂದು ಮನ್ಸ್ನಲ್ಲಿ ಲೆಕ್ಕಾಚಾರ ಹಾಕೊಂಡು ಆ ಒಂದು ವಿದ್ಯೆ ಕಂಪ್ಲೀಟ್ ಆಗ್ಲಿ, ಪದವಿ ಪಡ್ಕೊಂಡ್ಲಿ, ಮತ್ತೆ ಕೆಲ್ಸ ಸಿಗ್ಲಿ, ಅವರು ಒಂದು ಲೈಫಲ್ಲಿ ಪರಿಪೂರ್ಣತೆ ಸೆಟಲ್ ಆಗ್ಲಿ, ಆಮೇಲೆ ಮದ್ವೆ ಮಾಡ್ಕೊಳ್ಳೋಣ ಅಂತ ಆ ಒಂದು ವಯಸ್ಸಿನಲ್ಲಿ ನಿಧಾನಕ್ಕೆ ನಿಧಾನ ಮಾಡ್ಕೊಂಡು ಹೋಗ್ತಾರೆ. ಆದ್ರೆ ಒಂದು ಸಿಗೋ ಅವ್ರ ಅವರು ಊಹೆ ಅಥವಾ ಅವರು ಸ್ನೇಹ ಮಾಡ್ಕೊಂಡಿರ್ತಕ್ಕಂಥ ವ್ಯಕ್ತಿ ಅವ್ರಿಗೆ ಸಿಗದೆ ಹೋದಾಗ ಈ ಕಡೆ ವಿವಾಹ ಆಗೋದು ಸಹ ನಿಧಾನ ಆಗುತ್ತೆ. ಇದಕ್ಕೆ ಪರಿಹಾರ ಏನಂದ್ರೆ ಈ ಜಾತಕದಲ್ಲಿ ನೋಡ್ಬೇಕಾಗುತ್ತೆ, ನಾವ್ ಇಷ್ಟಪಡ್ತಾ ಇರೋ ಹುಡುಗ ಅಥವಾ ಹುಡುಗಿ ವಿವಾಹ ಆಗ್ಲಿಕ್ಕೆ ಆಗುತ್ತಾ ಅಥವಾ ಇಲ್ವಾ ಅಂತ. ಜಾತಕದ ಪ್ರಕಾರ ಏನಾದ್ರು ಅವರೇ ಇವ್ರನ್ನ ವಿವಾಹ ಆಗೋದಾದ್ರೆ ಕಾಯೋದ್ರಲ್ಲಿ ಅರ್ಥ ಇದೆ. ಇಲ್ಲ ಅವರು ಕಾದ್ರೂ ಸಿಗೋಲ್ಲ ಅನ್ನೋದಾದ್ರೆ ಅವರು ಆ ಬೇರೆ ಒಂದು ವಿವಾಹಕ್ಕೆ ಮುಂದುವರ್ಕೊಂಡು ಹೋಗ್ಬೇಕಾಗುತ್ತೆ. ಯಾ ಈ ಕಾಯುವಿಕೆಯಿಂದಾನೇ ಇವ್ರಿಗೆ ನಿಧಾನ ಆಗುತ್ತೆ ಅಂತಾನೆ ಹೇಳ್ಬೋದು. ಮತ್ತೆ ಒಂದು ವ್ಯಕ್ತಿಯ ರೂಪ ಸಹ ಇಲ್ಲಿ ಅವ್ರಿಗೆ ಒಂದು ವಿವಾಹ ನಿಧಾನಕ್ಕೆ ಕಾರಣ ಆಗುತ್ತೆ. ಅಂದ್ರೆ ನನ್ನ ರೂಪ ಸರಿ ಇಲ್ಲ ಆ ಅಂತ ಅವರೇ ವಿವಾಹ ಮಾಡ್ಕೊಳ್ಳೋದಕ್ಕೆ ಹಿಂದೆ ಸರಿತಾ ಇರ್ತಾರೆ. ಮತ್ತೊಂದ್ ಕಾರಣ ಅಂತಂದ್ರೆ ಮನೆ. ಈ ಮನೆ ವಿಚಾರವಾಗಿ ಆ ನನಗೆ ಒಂದು ಹುಡುಗ ಏನಾದ್ರೂ ಆ ವಿವಾಹ ಮಾಡ್ಕೊಳ್ಬೇಕು ಅಂದ್ರೆ ನನಗೆ ಸರಿಯಾದ ಮನೆ ಇಲ್ಲ, ಆ ಬರೋಳು ಆ ಮನೆ ಇಲ್ಲ ಅಂತ ಹೇಳ್ತಾಳೆ ಅಂತ ಅಂದ್ಬಿಟ್ಟು ಚಿಂತೆ ಮಾಡ್ತಾ ಇರ್ತಾರೆ. ಒಂದು ಹೆಣ್ಣು ಸಹ ಅಷ್ಟೇ, ನಮಗ್ ಮನೆ ಇಲ್ಲ, ಆ ಹಿಂಗೆ ಅವರು ಗಂಡವ್ರನ್ನ ಕರ್ಕೊಳ್ಳೋದು ಮನೆ ನೋಡ್ಲಿಕ್ಕೆ ಅನ್ನೋ ಒಂದು ಒಂದ್ ಅವರು ಅವರದೇ ಆದ ಒಂದು ಕಾಲ್ಪನಿಕ ಲೋಕದಲ್ಲಿ ಇರ್ತಾರೆ. ಒಂದು ವಿವಾಹ ಆಗ್ಬೇಕು ಅಂತಂದ್ರೆ ಈ ಮನೆ ಒಂದು ಆ ವಿಷಯನೇ ಅಲ್ಲ. ಯಾಕೆಂದ್ರೆ ಋಣಾನುಬಂಧ ರೂಪೇಣ ಪಶು ಪತ್ನಿ ಸುತಾಲಯ ಅಂತ ತಾವೆಲ್ಲ ಕೇಳಿರ್ತೀರ. ಈ ಒಂದು ಮನೆ ಅನ್ನೋದು ಇಲ್ಲಿ ಯಾಕೆ ಮುಖ್ಯ ಅಲ್ಲ ಅಂತಂದ್ರೆ, ಒಂದು ವೇಳೆ ಬರ್ತಕ್ಕಂಥ ವಧು ಅಥವಾ ವರ ಅವರು ವ್ಯಕ್ತಿಗೆ ಒಂದು ಆ ಪ್ರಾಮುಖ್ಯತೆ ಕೊಡೋದಾದ್ರೆ ಇವೆಲ್ಲ ಪರಿಗಣಿಸೋದಿಲ್ಲ ಮನೆ ಇಲ್ಲ ಅಂತ. ಅದು ವಿವಾಹ ನಿಧಾನಕ್ಕೆ ಮುಂದ್ ಮುಂದೂಡೋದಕ್ಕೆ ಕಾರಣ ಆಗೋದಿಲ್ಲ, ವಿವಾಹ ಆಗುತ್ತೆ. ಇವ ಇವರೇ ಕಾಲ್ಪನಿಕ ಲೋಕದಲ್ಲಿ ನನಗ್ ಮನೆ ಇಲ್ಲ ಮನೆ ಇಲ್ಲ ಅಂತ ತಿಳ್ಕೊಂಡು ಅವರು ವಿವಾಹದ ಒಂದು ಪ್ರಯತ್ನಕ್ಕೆ ಮುಂದುವರಿಯೋದಿಲ್ಲ. ಇದು ಸಹ ಒಂದು ಕಾರಣ ಆಗುತ್ತೆ. ಇದಕ್ಕೆ ಪರಿಹಾರ ಅಂತಂದ್ರೆ ಅದು ಆ ಮನೆ ಇಲ್ಲ ಅನ್ನೋ ವಿಷಯ ಬಿಡ್ಬೇಕು. ಜಾತಕದಲ್ಲಿ ಬರ್ತಕ್ಕಂಥ ಸಂಗತಿ ಮನೆಗೆ ಪ್ರಾಮುಖ್ಯತೆ ಕೊಡ್ತಾರಾ ಅಥವಾ ಸಂಗತಿಗೆ ಪ್ರಾಮುಖ್ಯತೆ ಕೊಡ್ತಾರಾ ಅನ್ನೋದನ್ನ ತಿಳ್ಕೊಂಡು ಅವರು ವಿವಾಹ ಕಾರ್ಯಕ್ಕೆ ಮುಂದುವರೆದಾಗ ವಿವಾಹ ನಿಶ್ಚಿಂತೆಯಾಗಿ ಯಶಸ್ವಿಯಾಗಿ ಬೇಗ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಮತ್ತೆ ಈ ಒಂದು ವಿವಾಹ ಅನ್ನೋದು ಆ ನಿಧಾನ ಆಗ್ಲಿಕ್ಕೆ ಮತ್ತೊಂದು ಕಾರಣ ನಾನು ಹೇಳ್ಬೇಕು ಅಂದ್ರೆ ಪರಿಸರ ಸಹ ಕಾರಣ ಆಗುತ್ತೆ. ಹೇಗೆ ಅಂತಂದ್ರೆ ಈಗ ನಾವು ಮದ್ವೆ ಆಗ್ಬೇಕಾಗುತ್ತೆ, ನಾವು ಯಾರನ್ನೋ ಒಂದು ಡಿಪೆಂಡ್ ಆಗಿರ್ತೀವಿ, ಅಂದ್ರೆ ನಿರೀಕ್ಷೆಗಳು ಇಟ್ಕೊಳ್ತೀವಿ. ಅಂದ್ರೆ ನಮ್ ನೆಂಟ್ರು ನನ್ಗೆ ವಿವಾಹ ಮಾಡ್ತಾರೆ, ಅಥವಾ ನಮ್ ಸ್ನೇಹಿತರಿಂದ ನನ್ಗೆ ವಿವಾಹ ಆಗುತ್ತೆ, ಅಥವಾ ನಮ್ ತಾಯಿ ತಂದೆ, ನನ್ನ ಅಕ್ಕ ಭಾವ, ಅಥವಾ ನನ್ನ ಆ ಅತ್ತಿಗೆ ಮಾಡ್ತಾರೆ, ಏನೋ ಈ ತರ ಒಂದು ನಿರೀಕ್ಷೆಗಳಿಟ್ಕೊಂಡು ಕಾಯ್ತಾ ಇರ್ತಾರೆ ಅವ್ರು ಮಾಡ್ಲಿ ಅಂತ. ಇವರೇ ಮನಸ್ಸಿನಲ್ಲಿ ಅಂದ್ಕೊಳ್ತಾರೆ, ಇವ್ರ ಪ್ರಯತ್ನ ಪಡ್ತಾ ಇರೋದಿಲ್ಲ. ಆದ್ರೆ ಅವ್ರವ್ರದೇ ಆದ ಅವ್ರಿಗೆ ಸಮಸ್ಯೆಗಳಿದ್ದಾಗ ಯಾರು ಸಹ ಆ ಬೇರೆಯವರು ಒಂದು ವಿವಾಹದ ಬಗ್ಗೆ ಗಮನ ಹರ್ಸಕ್ ಸಾಧ್ಯ ಇಲ್ಲ. ಇವರು ಸಹ ಪ್ರಯತ್ನ ಪಡ್ಬೇಕಾಗುತ್ತೆ. ಅವರ ಜಾತಕದಲ್ಲಿ ನೋಡ್ಕೊಬೇಕು, ನನ್ಗೆ ಆ ವಿವಾಹ ಆಗ್ಲಿಕ್ಕೆ ಯಾರು ಸೂಕ್ತವಾಗಿ ನನ್ಗೆ ಸಹಾಯ ಮಾಡ್ತಾರೆ, ಅಥವಾ ಯಾರಿಂದಲೂ ನನ್ಗೆ ಸಹಾಯ ಸಿಗ್ಲಿಲ್ಲ ಅಂತ ಅಂದಾಗ ಆ ಇವರೇ ಮುಂದುವರ್ಕೊಂಡು ಪ್ರಯತ್ನ ಪಡ್ಬೇಕಾಗುತ್ತೆ. ಅಥವಾ ಸಹಾಯ ಸಿಗುತ್ತೆ ಅನ್ನೋದಾದ್ರೆ ಜಾತಕದ ಪ್ರಕಾರ ಯಾರು ಅಂತ ಗುರ್ತಿಸ್ಕೊಂಡು ಅವ್ರ ಮೂಲಕ ಪ್ರಯತ್ನ ಪಟ್ಟಾಗ ವಿವಾಹ ನಿಧಾನ ಆಗ್ಲಿಕ್ಕೆ ಅವ್ರಿಗೆ ಸಮಸ್ಯೆ ಆಗಲ್ಲ ಅಂತ ನಾನು ಆ ಇಲ್ಲಿ ಹೇಳ್ತೀನಿ. ಮತ್ತೆ ಆ ಇನ್ನೊಂದು ವಿಚಾರ ಹಣ. ಹಣ ನಾನು ಆಗ್ಲೇ ಹೇಳ್ದಂಗೆ ಈ ಹಣ ನನ್ನ ಹತ್ರ ಇಲ್ಲ, ಮತ್ತೆ ಇವು ಬಂದ ಬರ್ತಕ್ಕಂತ ಒಂದು ಹೆಂಡತಿ ನನ್ಗೆ ಮರ್ಯಾದೆ ಕೊಡ್ತಾಳೋ ಇಲ್ವೋ, ಅವಳು ಕೇಳಿದೆಲ್ಲ ತೆಕ್ಕೊಡ್ಬೇಕು ಅಂದ್ರೆ ನನ್ನ ಹತ್ರ ದುಡ್ಡಿರಲ್ವಲ್ಲ, ಈ ತರ ಒಂದು ಕಾಲ್ಪನಿಕ ಲೋಕದಲ್ಲಿ ಆ ಕೆಲವರು ಹುಡುಗರು ಆ ಜೀವಿಸ್ತಾ ಇರ್ತಾರೆ ಹಣಕ್ಕೆ ಪ್ರಾಮುಖ್ಯತೆ ಕೊಟ್ಕೊಂಡು. ಆದ್ರೆ ನಾನು ಹೇಳೋದೇನು ಅಂತಂದ್ರೆ ಎಲ್ಲಾ ಹುಡುಗಿಯರು ಅಥವಾ ಎಲ್ಲಾ ಹುಡುಗರು ಹಣಕ್ಕೆ ಪ್ರಾಮುಖ್ಯತೆ ಕೊಡಲ್ಲ. ಒಂದು ಯಶಸ್ವಿಯಾಗಿ ಸಂತೋಷವಾದ ಜೀವನ ಸಾಕಪ್ಪ, ನನ್ಗೆ ದುಡ್ಡುವೇನು ಅವಶ್ಯಕತೆ ಇಲ್ಲ ಅನ್ನೋ ಒಂದು ಆ ಸಂಗಾತಿಗಳು ಸಹ ದೊರಕ್ತಾರೆ. ಅದನ್ನು ಸಹ ನೀವು ಜಾತಕದಲ್ಲಿ ನೋಡ್ಕೊಳ್ಬೇಕಾಗುತ್ತೆ. ಯಾವ ರೀತಿ ಸಂಗಾತಿ ನನ್ಗ್ ನನ್ನ ಒಂದು ಡಿಸ್ಟಿನಿ ಪ್ರಕಾರ, ನನ್ನ ಒಂದು ಹುಟ್ಟಿನ ಜಾತಕದ ಪ್ರಕಾರ ಯಾವ ರೀತಿ ನನ್ಗೆ ಸಂಗಾತಿ ಸಿಗ್ತಾಳೆ, ಹಣದ ದಾಹದ ಇರುವ ಸಂಗಾತಿನ ಅಥವಾ ನನಗೆ ಸಿಗ್ತಕ್ಕಂಥವಳು ನನಗೆ ಪ್ರಾಮುಖ್ಯತೆ ಕೊಡೋ ಸಂಗಾತಿನ ಅಂತ ನೋಡ್ಕೊಂಡು ಮುಂದುವರ್ ಮುಂದುವರೆದಾಗ ವಿವಾಹ ನಿಧಾನ ಖಂಡಿತ ಆಗಲ್ಲ, ಸರಿಯಾದ ಸಮಯಕ್ಕೆ ವಿವಾಹ ಆಗುತ್ತೆ ಅಂತಾನೆ ನಾನು ಇಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಆಮೇಲೆ ನಂತರ ಈ ಜಾತಕದಲ್ಲಿ ಗುರು ವಕ್ರಿ ಇದ್ದವ್ರಿಗೆ ಸಹ ವಿವಾಹ ನಿಧಾನ ಆಗುತ್ತೆ. ಯಾಕೆಂದ್ರೆ ಈ ಗುರು ವಕ್ರಿ ಇರೋರು ಆ ಒಂದು ಹೊಸ ಒಂದು ಯೋಚನೆಗಳಿಗೆ, ಹೊಸ ಒಂದು ಸಂದರ್ಭಗಳಿಗೆ ಅವರು ಆ ಪರಿಸ್ಥಿತಿಗಳಿಗೆ ಹೊಂದ್ಕೊಳ್ಳೋದು ಕಷ್ಟ ಕಷ್ಟ ಅವ್ರಿಗೆ ಸಾಧ್ಯ ಇಲ್ಲ. ಮತ್ತೆ ಆ ಮದ್ವೆ ನಂತರ ಒಂದು ವಿವಾಹ ಆದ್ರೆ ಅಲ್ಲಿನ ಒಂದು ಶಾಸ್ತ್ರ ಸಂಪ್ರದಾಯಗಳನ್ನ ನಾನು ಆ ನಿರ್ವಹಿಸ್ಕೊಂಡು ಹೋಗ್ಲಿಕ್ ಸಾಧ್ಯ ಆಗುತ್ತಾ, ವಿವಾಹ ಜೀವನದ ನಾನು ಯಶಸ್ವಿ ಆಗ್ತೀನಾ ಇಲ್ವಾ ಅಂತ ಅವರೇ ಒಂದು ಆ ಕಲ್ಪನಾ ಲೋಕದಲ್ಲಿರ್ತಾರೆ. ಈ ಗುರು ವಕ್ರಿ ಇರೋರು ಸಹ ತುಂಬಾ ಭಯ ಇರುತ್ತೆ ವಿವಾಹ ಆಗ್ಲಿಕ್ಕೆ. ಅದಕ್ಕೆ ಸಾಮಾನ್ಯವಾಗಿ ಗುರು ವಕ್ರಿ ಇರೋರ್ಗೆ ವಿವಾಹ ನಿಧಾನ ಆಗುತ್ತೆ. ಮತ್ತೆ ಈ ಜಾತಕದ ಪ್ರಕಾರ ಇನ್ನೊಂದು ಹೇಳ್ಬೇಕು ಅಂತಂದ್ರೆ ಕೆಲವು ಸಂಯೋಗಗಳಿರುತ್ತೆ. ಆ ಸಂಯೋಗಗಳಿದ್ದಾಗ ಅವ್ರಿಗೆ ದ್ವಿಕಳತ್ರ ಯೋಗ ಇರುತ್ತೆ, ಮತ್ತೆ ಆ ವಿವಾಹ ವಿಚ್ಛೇದನ ಯೋಗ ಇರುತ್ತೆ. ಆ ಆ ತರ ಸಂದರ್ಭಗಳಲ್ಲೂ ಸಹ ಅವ್ರಿಗೆ ವಿವಾಹ ನಿಧಾನನೇ ಆಗ್ತಾ ಇರುತ್ತೆ. ಮತ್ತೆ ಆ ಈ ಒಂದು ವಿವಾಹ ನಿಧಾನ ಆ ಯಾಕಾಗುತ್ತೆ ಅಂತ ಅಂದ್ಬಿಟ್ಟು ನಾನು ಕೆಲವು ನಿಮ್ಗೆ ಹೇಳ್ದೆ. ಆ ಈಗ ನಾನು ಕೆಲವು ಜಾತಕ ನೋಡಿಸ್ತೀನಿ. ಈ ಜಾತಕದಲ್ಲಿ ಇವರು ಆ ನನ್ನ ಒಂದು ಪೃಚ್ಛಕರೇ ಆಗಿದ್ದಾರೆ. ಇವರಿಗೆ ಆ ನಿಧಾನ ಆಗಲು ಜಾತಕ ಪ್ರಕಾರ ಗ್ರಹಗಳ ಪ್ರಕಾರ ಕಾರಣ ಹೇಗಾಗ್ತಿದೆ ಅಂತ ಅಂದ್ಬಿಟ್ಟು ಆ ನನ್ಗೆ ಈ ಜಾತಕದಲ್ಲಿ ತಿಳಿಸ್ತೇನೆ. ಆ ಮೊದಲನೇದಾಗಿ ಇದು ಒಂದು ವಧುವಿನ ಜಾತಕ. ಈ ಜಾತಕ ಒಂದು ಹುಡುಗಿದಾಗಿದೆ. ಆ ಇವ್ರಿಗೆ ಈಗಾಗ್ಲೇ ಮೂವತ್ತೆರಡು ಮೂವತ್ಮೂರು ವರ್ಷ ಆಗಿದೆ. ಆದ್ರೆ ಇವರು ಆ ವಿವಾಹ ಆಗಿಲ್ಲ, ಹಾಗೆ ಇದ್ದಾರೆ. ಆ ಕಾರಣ ಏನು ಅಂತ ನಾನು ಈ ಜಾತಕದಲ್ಲಿ ನೋಡಿದಾಗ ಇವ್ರಿಗೆ ಸಾಮಾನ್ಯವಾಗಿ ಇದು ಸನ್ಯಾಸಿ ಯೋಗ ಇದೆ. ಆ ಈ ಗ್ರಹಗಳ ಸಂಯೋಗ, ಈ ಸನ್ಯಾಸಿ ಯೋಗ ಇರೋದ್ರಿಂದ ಇವರು ವಿವಾಹದ ಬಗ್ಗೆ ತುಂಬಾ ಆಸಕ್ತಿ ವಹಿಸ್ತಾ ಇಲ್ಲ. ಮತ್ತೆ ಈ ಒಂದು ಜಾತಕದ ಕೆಲವು ಸಂಯೋಗಗಳ ಪ್ರಕಾರ ಇವ್ರಿಗೆ ಆ ಒಂದು ವಿವಾಹದ ನಂತರ ಒಂದು ಗಂಡನ ಮನೆಯಲ್ಲಿ ಸಂಪ್ರದಾಯಗಳು ಹೇಗಿರುತ್ತೋ, ಅಲ್ಲಿ ಆಚರಣೆ ಮಾಡ್ಕೊಳಕ್ ಸಾಧ್ಯ ಆಗುತ್ತೋ ಇಲ್ವೋ ಅನ್ನೋ ಒಂದು ಭಯ ಕಾಡ್ತಾ ಇರುತ್ತೆ. ಅದರಿಂದ ಸಹ ಈ ಒಂದು ಹುಡುಗಿಗೆ ವಿವಾಹ ನಿಧಾನ ಆಗ ಆಗ್ತಾ ಇದೆ. ಮತ್ತೆ ಇನ್ನೊಂದು, ಇವರಿಗೆ ಸೂರ್ಯ ನೀಚಾಭಿಲಾಷೆ ಇದ್ದಾನೆ, ಅವ್ರಿಗೆ ಹೆಚ್ಚು ಅವಕಾಶಗಳು ಇಲ್ಲ. ಆ ಬರ್ತಕ್ಕಂಥ ಅವಕಾಶಗಳನ್ನ ಅವರು ತಗೋತಾ ಇಲ್ಲ. ಯಾಕೆಂದ್ರೆ ಇವ್ರದೇ ಆದ ಒಂದು ಕಲ್ಪನಾ ಲೋಕ.
ಅಂದ್ರೆ ನನಗ್ ಸಿಗುವಂತ ಒಂದು ಆ ಹುಡುಗ ಹಾಗಿರ್ಬೇಕು, ಹೀಗಿರ್ಬೇಕು, ಆ ತುಂಬಾ ಶ್ರೀಮಂತ ಆಗಿರ್ಬೇಕು, ತುಂಬಾ ಬ್ಯೂಟಿಫುಲ್ ಆಗಿರ್ಬೇಕು, ಈ ತರದ್ದೇ ಒಂದು ಕಲ್ಪನಾ ಲೋಕದಿಂದ ಬರ್ತಕ್ಕಂತ ಒಂದು ಎಲ್ಲಾ ಸಂಬಂಧಗಳನ್ನು ಸಹ ಇವರು ಕೈ ಬಿಡ್ತಾ ಇದ್ದಾರೆ. ಯಾವುದೇ ಒಂದು ಆ ನಾವು ಆಸೆ ಪಡ್ಬೇಕು ಅಂದ್ರೆ ಅದು ನಮ್ಮ ಜಾತಕದ ಪ್ರಕಾರ ಇರ್ಬೇಕು ಅಥವಾ ನಮ್ಮ ಒಂದು ಯೋಗ್ಯತೆಗೆ ಅನುಗುಣವಾಗಿರ್ಬೇಕು. ಯಾಕೆಂದ್ರೆ ನಾವು ಆ ನಮ್ಗೆ ಸಿಗ್ಬೇಕು ಅಂತಂದ್ರೆ ಆ ರೀತಿ ಇರ್ಬೇಕು, ಆಗ ಮಾತ್ರ ನಾವು ಬಯಸಿ ಸಿಗುತ್ತೆ. ಆ ಒಂದು ನಾವು ಬಯಸಕ್ಕಂತ ಸ್ಥಿತಿಯಲ್ಲಿ ನಾವ್ ಇಲ್ದೇ ಇದ್ದಾಗ ಅದು ಖಂಡಿತ ಸಿಗೋದಕ್ಕೆ ಕಷ್ಟ ಸಾಧ್ಯ. ಆ ಅದರಿಂದ ನಮ್ಮ ಸ್ಥಿತಿಗತಿಗೆ ಅನುಗುಣವಾಗಿ ನಾವು ವಧುವರರನ್ನ ನಾವು ಆ ಆಯ್ಕೆ ಮಾಡ್ಕೊಳ್ಬೇಕಾಗುತ್ತೆ. ಈ ಒಂದು ಕಾರಣದಿಂದ ಸಹ ಇವ್ರಿಗೆ ವಿವಾಹ ನಿಧಾನ ಆಗ್ತಾ ಇದೆ. ಮತ್ತೆ ಈ ಒಂದು ಒಂದು ಸಂಯೋಗ ಗುರು ಇದೆ, ಗುರುಕೇತು, ಆ ಸಂಯೋಗದಿಂದ ಇವ್ರಿಗೆ ನಮ್ಮ ಹತ್ರ ಹಣ ಇಲ್ಲ, ಬರ್ತಕ್ಕಂತ ಅವ್ರಿಗೆ ನಾನು ಆ ಅವ್ರಿಗೆ ಕೇಳಿದ್ದೆಲ್ಲ ಹಣ ಕೊಡಕ್ ನಾವು ಸಾಧ್ಯನಾ, ಅಥವಾ ಅವರು ಆ ನಿರೀಕ್ಷೆಗೆ ತಕ್ಕನಂಗ್ ನಾವು ಮದ್ವೆ ಮಾಡ್ಕೊಳಕ್ ಸಾಧ್ಯನಾ, ಆತರ ಭಯ ಪಟ್ಕೊಂಡ್ ಪಟ್ಕೊಂಡು ಇವ್ರು ಆ ಸಂಬಂಧ ಕೂಡಿ ಬಂದಿರೋದನ್ನ ಸಹ ಇವ್ರು ಬೇಡ ಅಂತ ಆ ನಿರ್ಲಕ್ಷ್ಯ ಮಾಡಿದ್ದಾರೆ. ಯಾಕೆಂದ್ರೆ ಈ ಒಂದು ಹಣಕಾಸಿನ ಭಯದಿಂದ. ನಾನು ಆಗ್ಲೇ ನಿಮ್ಗೆ ಹೇಳ್ದೆ, ಆ ಯಾವುದೇ ಒಂದು ವಿವಾಹ ಅನ್ನೋದು ಪೂರ್ವ ನಿರ್ಧ ನಿರ್ಧರಿತವಾಗಿರುತ್ತೆ. ಆ ಆ ಒಂದು ಸಮಯ ಬಂದಾಗ ಅದು ವಿವಾಹ ಆಗೇ ಆಗುತ್ತೆ. ನಮ್ಮ ಹತ್ರ ಏನಿದೆ ಏನಿಲ್ಲ ಅನ್ನೋದು ಒಂದು ಒಂದು ಆ ಪ್ರಾಮುಖ್ಯತೆ ಇಲ್ಲಿ ಕೊಡ್ಬೇಕಾಗಿಲ್ಲ. ಆ ಈ ಒಂದು ಎಲ್ಲಾ ಅಂಶಗಳು ಸಹ ಈ ಒಂದು ಆ ವಧುವಿನ ವಿವಾಹ ನಿಧಾನಕ್ಕೆ ಕಾರಣ ಆಗಿದೆ. ಅದೇ ರೀತಿ ಜಾತಕ ಪ್ರಕಾರ ಮತ್ತೊಂದು ಹುಡುಗನ ಜಾತಕ ನಾನು ನಿಮ್ಗೆ ವಿಶ್ಲೇಷಣೆ ಮಾಡ್ತೇನೆ. ಇದು ಒಂದು ಹುಡುಗನ ಜಾತಕ. ಆ ಈ ಜಾತಕದ ಪ್ರಕಾರ ಇವರಿಗೂ ಸಹ ಆ ವಿವಾಹ ತುಂಬಾ ಒಂದು ಐದಾರು ವರ್ಷದಿಂದ ಪ್ರಯತ್ನ ಪಡ್ತಿದ್ದಾರೆ. ಇವನ್ಗೂ ಆಲ್ರೆಡಿ ಆ ಮೂವತ್ತೆರಡು ಮೂವತ್ಮೂರು ವರ್ಷ ಆಗಿದೆ. ಆ, ತುಂಬಾ ಪ್ರಯತ್ನ ಪಟ್ಟರು ಸಹ ಇವ್ರಿಗೂ ಸಹ ವಿವಾಹ ಆಗ್ತಾ ಇಲ್ಲ. ಇಲ್ಲಿ ನಾನು ಆ ಇದು ಜಾತಕವನ್ನು ವಿಶ್ಲೇಷಣೆ ಮಾಡಿದಾಗ ಇಲ್ಲಿ ಗೊತ್ತಾಗಿದ್ದು ಮೊದಲನೇದಾಗಿ ಗುರುಕೇತು ಸಂಯೋಗ ಇದೆ. ಅಂದ್ರೆ ಅದು ಅವ್ರಿಗೆ ಒಂದು ಸನ್ಯಾಸಿ ಯೋಗ, ಅಂದ್ರೆ ವಿವಾಹದ ಬಗ್ಗೆ ಹೆಚ್ಚು ಆಸಕ್ತಿ ಇರಲ್ಲ. ಈಗ ನಿಮ್ಗೆ ಗೊತ್ತಿರ್ಬೇಕು, ಆ ನಾವ್ ಏನಾದ್ರೂ ಒಂದು ಪಡ್ಕೊಳ್ಬೇಕು ಅಂತ ಅಂದಾಗ ನಾವು ಅದ್ರಿಂದ ಬೆನ್ನಟ್ಬೇಕು. ನನ್ಗೆ ಇದ್ ಬೇಕು ಅಂದಾಗ ಅದೇ ಒಂದು ನಾವು ಆ ಮನ್ಸಿನಲ್ಲಿ ಅದ್ರ ಬಗ್ಗೆ ಯೋಚನೆ ಮಾಡ್ಕೊಂಡು ಆ ಅದು ಬೇಕೇ ಬೇಕು ಅಂತ ಪಣ ತೊಡೆದಾಗ ಖಂಡಿತ ನಮ್ಗೆಲ್ಲ ಸಿಗುತ್ತೆ. ನಾವೇ ಮನ್ಸಿನಲ್ಲಿ ಅಯ್ಯೋ ನನ್ಗದು ಬೇಡ ಅಂತ ನಾವು ತಿರಸ್ಕಾರ ಮಾಡಿದಾಗ ಅದು ಸಿಗಲಿಕ್ಕೆ ಕಷ್ಟ ಆಗುತ್ತೆ. ಈ ಒಂದು ಸನ್ಯಾಸಿ ಯೋಗ ಯಾರಿಗಿರುತ್ತೋ ಅವರು ಆ ವಿವಾಹದ ಬಗ್ಗೆ ಆಸಕ್ತಿ ಇರಲ್ಲ. ಮಾಡ್ಕೊಳ್ಳೋಣ, ಅಯ್ಯೋ ಮಾಡ್ಕೊಂಡ್ರೆ ಏನಾಗ್ಬೇಕು, ಅಯ್ಯೋ ಮಾಡ್ಕೊಳ್ದಿದ್ರೆ ಏನು, ಮಾಡ್ಕೊಂಡ್ ಯಾರ್ ಹೇಗ್ ಉದಾರ ಆಗಿದ್ದಾರೆ, ಈ ತರದ್ದೇ ಎಲ್ಲ ಒಂದು ನಕಾರಾತ್ಮಕವಾದ ಭಾವನೆಗಳಿಟ್ಕೊಂಡು ಈ ವಿವಾಹದ ಬಗ್ಗೆ ಇವ್ರಿಗೆ ಆಸಕ್ತಿ ಕಡಿಮೆ ಇರೋದ್ರಿಂದ ಇವ್ರಿಗೆ ಯಾವ್ದು ಸಹ ವಿವಾಹದ ಒಂದು ಸಂಬಂಧ ಕೂಡಿ ಬರ್ತಾ ಇಲ್ಲ. ನಾನು ಒಂದು ಈ ವಿಶ್ಲೇಷಣೆ ಮಾಡಿ ನೋಡಿದಾಗ. ಮತ್ತೆ ಇನ್ನೊಂದು ಅಹ್ ಇವ್ರಿಗೆ ಅಹ್ ಹೇಳ್ಬೇಕು ಅಂತಂದ್ರೆ, ಆ ಹುಡುಗಿಯನ್ನು ಕನ್ವೀನಿಯನ್ಸ್ ಮಾಡಕ್ ಬರಲ್ಲ. ಈ ಗುರು ವಕ್ರಿ ಇದ್ದಾನೆ, ಆ ಅದಕ್ಕೆ ಇವ್ರಿಗೆ ಗುರು ಒಂದು ಕೇತು ಸಂಯೋಗ ಆಗಿರೋದ್ರಿಂದ ಸಹ ಇವ್ರಿಗೆ ಒಂದು ಗುರು ಒಂದು ಒಂದು ಸ್ತ್ರೀ ಒಂದು ಹುಡುಗಿನ ಮಾತಾಡ್ಬೇಕು ಅಂದ್ರೆ ಅದರದೇ ಆದ ಅವರ ನೀತಿ ನೀತಿ ಇರುತ್ತೆ. ಆದ್ರೆ ಆ ಒಂದು ಹುಡುಗಿಯನ್ ಕನ್ವೀನಿಯನ್ಸ್ ಮಾಡೋದ್ರಲ್ಲಿ ಆ ಇವರು ವಿಫಲರ ವಿಫಲರಾಗ್ತಾ ಇದ್ದಾರೆ. ಅದರಿಂದ ಸಹ ಇವ್ರಿಗೆ ವಿವಾಹ ನಿಧಾನ ಆಗ್ತಿದೆ ಅಂತಾನೆ ಹೇಳ್ಬೋದು. ಮತ್ತೆ ಇನ್ನೊಂದು ಆ ಇವ್ರಿಗೆ ಆ ಗುರು ವಕ್ರಿ ಮತ್ತೆ ಗುರು ಕೇತು ಇರೋದ್ರಿಂದ ಹಣದ ಬಗ್ಗೆ ಸಹ ಭಯ ಇರುತ್ತೆ. ಅಂದ್ರೆ ನನಗ್ ಬರ್ತಕ್ಕಂತ ಸಂಬಳ ಸಾಕಾಗ್ತಿಲ್ಲ, ಆ ನನ್ಗೆ ಮದ್ವೆ ಮಾಡ್ಕೊಂಡ್ರೆ ಯಾವ ತರ ಅವ್ರನ್ನ ನಿಭಾಯಿಸಕ್ಕಾಗುತ್ತೆ ಅಥವಾ ಆಗೋದಿಲ್ಲ, ಇದ್ರಿಂದ ಏನಾದ್ರೂ ವಿವಾಹ ಜೀವನಕ್ಕೆ ಸಮಸ್ಯೆ ಆಗುತ್ತೆ ಅನ್ನೋ ಒಂದು ಈ ಒಂದು ನಕಾರಾತ್ಮಕವಾದ ಭಾವನೆಗಳು ಇಟ್ಕೊಂಡು ಇವರು ಸಹ ವಿವಾಹವನ್ನ ಆ ಮುಂದೂಡ್ತಾನೆ ಬರ್ತಿದ್ದಾರೆ ಅಂತಾನೆ ಹೇಳ್ಬೋದು. ಆ ಈಗ ನಾನು ಆ ಈ ಎರಡು ಜಾ ಎರಡು ಜಾತಕಗಳ ಮೂಲಕ ನಿಮ್ಗೆ ಹೇಳ್ದೆ. ಆ ಕೊನೆಯದಾಗಿ ನಾನು ನಿಮ್ಗೆ ಏನ್ ಹೇಳೋದು ಅಂತಂದ್ರೆ, ನಾನು ಆಗ್ಲೇ ಹೇಳ್ದಂಗೆ ಹ್ಮ್ ಎಲ್ಲಾ ಒಂದು ಆ ಪ್ರತಿಯೊಬ್ಬ ಮನುಷ್ಯನು ಭೂಮಿ ಮೇಲೆ ಹುಟ್ಟಿದ್ಮೇಲೆ ಒಂದು ಹುಡುಗಿ ಅಂದ್ರೆ ಒಂದು ಹುಡುಗ ಇದ್ದೇ ಇರ್ತಾನೆ, ಅಥವಾ ಒಂದು ಹುಡುಗ ಅಂದ್ರೆ ಒಂದು ಹುಡುಗಿ ಇದ್ದೇ ಇರ್ತಾಳೆ. ಪ್ರತಿಯೊಬ್ಬರಿಗೂ ವಿವಾಹ ಅನ್ನೋದು ಅದು ಪೂರ್ವ ನಿಶ್ಚಯವಾಗಿನೇ ಇರುತ್ತೆ. ಆದ್ರೆ ಜಾತಕದ ಪ್ರಕಾರ ಕೆಲವು ಸಮಸ್ಯೆಗಳು ಹಾಗೇನೆ ಪ್ರತಿಯೊಬ್ಬರಿಗೂ ಇರುತ್ತೆ. ಆ ಸಮಸ್ಯೆಗಳು ಏನು ಅಂತ ನಾವು ಆ ನೋಡ್ಕೊಬೇಕಾಗುತ್ತೆ. ಕೆಲವು ಜ್ಞಾನದ ಮೂರ್ಖ ಮೂಲಕ ಆ ನಾವು ಬಗೆಹರಿಸ್ಕೊಳ್ಬೇಕಾಗುತ್ತೆ. ಅಂದ್ರೆ ಈಗ ನಾನು ಇಷ್ಟೊತ್ತು ಹೇಳಿದ್ದು ಜ್ಞಾನದ ಮಾರ್ಗ. ಅಂದ್ರೆ ಯಾವ ರೀತಿ ಈಗ ಜಾತಕ ತೋರಿಸಿದ್ವಿ, ನಮ್ಗೆ ಯಾವ ತರ ಸಮಸ್ಯೆ ಆಗ್ತಿದೆ, ಜಾತಕ ಪ್ರಕಾರ ನಾವು ಯಾವ ರೀತಿ ಹೋದ್ರೆ ಆ ನಮ್ಗೆ ವಿವಾಹ ಆ ಬೇಗ ಆಗುತ್ತೆ, ಸುಲಭವಾಗಿ ಆಗುತ್ತೆ, ಇದನ್ನೆಲ್ಲ ನಾವು ಜಾತಕದ ಮೂಲಕ ಆ ನಾವು ನೋಡ್ಕೊಳ್ಬೇಕಾಗುತ್ತೆ. ಮತ್ತೆ ಇನ್ನೊಂದೇನು ಅಂತಂದ್ರೆ ಆ ಜಾ ಈಗ ಎಲ್ಲವನ್ನು ಎಲ್ಲಾ ಸಿಗೋದಿಲ್ಲ, ಎಲ್ಲಾ ಸಮಯದಲ್ಲೂ ಎಲ್ಲಾ ಸಿಗೋದಿಲ್ಲ. ಜಾತಕದ ಪ್ರಕಾರ ನಮ್ಗೆ ಯಾವ ಸಮಯದಲ್ಲಿ ವಿವಾಹವಾಗ್ಲು ಸಮಯ ಬರುತ್ತೆ ಅಂತ ಅಂದ್ಬಿಟ್ಟು ಸಹ ನಾವು ನೋಡ್ಕೊಬೇಕಾಗುತ್ತೆ. ಆ ಸಮಯದಲ್ಲಿ ನಾವು ವಿವಾಹಕ್ಕೆ ಪ್ರಯತ್ನ ಪಡ್ಬೇಕಾಗುತ್ತೆ, ಆಗ ಖಂಡಿತ ಆಗುತ್ತೆ. ನಾನು ಇಷ್ಟೊತ್ತು ನಿಮ್ಗೆ ಈ ಒಂದು ಕೆಲವು ಸಮಸ್ಯೆಗಳು ಮತ್ತೆ ಅದಕ್ಕೆ ಪರಿಹಾರಗಳು ಹೇಳ್ದೆ. ಆ ನಾನು ಮುಂದಿನ ಒಂದು ವಿಡಿಯೋದಲ್ಲಿ ನಿಮ್ಗೆ ಇನ್ನೂ ಕೆಲವು ಸಮಸ್ಯೆಗಳು ಮತ್ತೆ ಅದಕ್ಕೆ ಯಾವ ರೀತಿ ಪರಿಹಾರಗಳು ಮಾಡ್ಕೊಳ್ಬೇಕು ಅದನ್ನ ನಾನು ಆ, ಮುಂದಿನ ವಿಡಿಯೋದಲ್ಲಿ ಆ, ನಿಮ್ಗೆ ಹೇಳ್ತೇನೆ. ಇಷ್ಟೊತ್ತು ನನ್ನ ಒಂದು ವಿಡಿಯೋವನ್ನು ನೋಡಿದ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತಾ ನನ್ನ ಆ, ಒಂದು ಮುಂದೆ ಬರುವ ವಿಡಿಯೋವನ್ನು ಸಹ ಆ ನೀವು ನೋಡಿ ಮತ್ತೆ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ.